ನಮಸ್ತೇಸ್ತು ಜಗನ್ಮಾತೆ ಜಗದಂಬೆ ನಮೋಸ್ತು ತೇ. ಸಿಂಹವಾಹಿನಿ ಭಕ್ತಪಾಲಿನಿ ಜಗದೋದ್ಧಾರಿಣಿ.
ಶ್ರೀ ಮಹಿಷಮರ್ದಿನಿ ದೇವಸ್ಥಾನ, ಮಠಂತಬೆಟ್ಟು, ಕೋಡಿಂಬಾಡಿ ಈ ಕ್ಷೇತ್ರದಲ್ಲಿ ದೇವಿಯ ಪರಮ ಪಾವಿತ್ರ್ಯತೆಯನ್ನು ಹೊಂದಿರುವಂಥ ಈ ಕ್ಷೇತ್ರ ನಮಗೆಲ್ಲರಿಗೂ ಆಶೀರ್ವಾದವನ್ನು ನೀಡುವ ಆ ಮಹಾತಾಯಿಯ ನವರಾತ್ರಿಯ ಉತ್ಸವದ ಕಡೆಯ ದಿವಸ, ವಿಜಯದಶಮಿಯ ದಿವಸ ನಾವೆಲ್ಲರೂ ಬಂದು ಇಲ್ಲಿ ಸೇರಿಕೊಂಡಿದ್ದೇವೆ. ಈ ಊರಿನವರು ಮಾತ್ರವಲ್ಲ, ಬೇರೆ ಬೇರೆ ಊರುಗಳಿಂದ ಭಜನೆಯ ಭಜಕರು, ಪ್ರತಿನಿತ್ಯ ಭಜನಾ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪೂಜಾ ವಿಶೇಷತೆಗಳು ಇದೆಲ್ಲವೂ ನಡೆಯುವಂಥದ್ದು ಶ್ರೀದೇವಿಯ ಸಾನ್ನಿಧ್ಯದಲ್ಲಿ ನಿತ್ಯ ನಿರಂತರವಾಗಿ ನಡೀತಾ ಇದೆ. ನಮ್ಮ ಮಾನ್ಯ ಶಾಸಕರಾದ ಅಶೋಕ್ ಕುಮಾರ್ ರೈಯವರ ಒಂದು ಮಾರ್ಗದರ್ಶನದಲ್ಲಿ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿರುವಂಥ ಅಶೋಕ್ ಕುಮಾರ್ ರೈಯವರು ಎರಡು ಸಲ 2007 ಮತ್ತು 2021ರಲ್ಲಿ ಬ್ರಹ್ಮಕಲಶೋತ್ಸವದ ನೇತೃತ್ವವನ್ನು ವಹಿಸಿ ನಮಗೆಲ್ಲರಿಗೂ ಶ್ರೀದೇವಿಯ ಪಾವಿತ್ರ್ಯತೆಯ ಬಗ್ಗೆ ನಾವೆಲ್ಲರೂ ತಿಳಿದುಕೊಂಡಿದ್ದೇವೆ. ಪ್ರತಿ ಮನೆಯ ಮಕ್ಕಳು ಇಲ್ಲಿ ಸೇರಿಕೊಂಡು ನಲಿದಾಡುತ್ತಾ ಕುಣಿದಾಡುತ್ತಾ ನವರಾತ್ರಿಯನ್ನು ಆಚರಿಸುವಂತಹ ಸಂತೋಷದ ಕ್ಷಣದಲ್ಲಿ ಆ ವಿಜಯದಶಮಿ ದಿವಸ ಇವತ್ತು ನಾವು ಸೇರಿಕೊಂಡಿದ್ದೇವೆ. ಇವತ್ತು ಬೆಳಿಗ್ಗೆ ಶೀಲಾಭಿಷೇಕ, ಕ್ಷೀರಾಭಿಷೇಕ, ಇನ್ನಿತರ ಅಕ್ಷರಾಭ್ಯಾಸ ಮತ್ತು ತುಲಾಭಾರ ಸೇವೆ, ಮುಖ್ಯವಾಗಿ ತುಲಾಭಾರ ಸೇವೆ ಇಲ್ಲಿ ಕೂಡ ಇನ್ನು ಇಲ್ಲಿ ನಡೀಲಿಕ್ಕಿದೆ. ಪ್ರತಿನಿತ್ಯ ಮಧ್ಯಾಹ್ನ, ರಾತ್ರಿ ಅನ್ನ ಸಂತರ್ಪಣೆಯೊಂದಿಗೆ ಉಪಹಾರ ಫಲಹಾರಗಳು ಕೂಡ ನಿತ್ಯ ನಿರಂತರವಾಗಿ ಶ್ರೀದೇವಿಯ ಆಶೀರ್ವಾದವೋ ಎಂಬಂತೆ ನಡೀತಾ ಇದೆ. ಇಲ್ಲಿ ಪ್ರತಿ ದಿವಸ ಒಂದು ಎರಡೆರಡು ತಂಡಗಳು ಬಂದು ಭಜನೆಯನ್ನು ಪ್ರತಿ ಬೆಳಿಗ್ಗೆ ಮತ್ತು ರಾತ್ರಿ ಸಂಜೆ ಮಾಡುವಂಥದ್ದು ಕೂಡ ವಿಶೇಷತೆಯಾಗಿದೆ. ಶ್ರೀದೇವಿಗೆ ಏನು ಬೇಕು, ನಮ್ಮ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಏನು ಕಂಡಿದೆ ಅದನ್ನು ಪಾಲಿಸುವಂತಹ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಶ್ರೀದೇವಿಗೆ ಯಕ್ಷಗಾನವನ್ನು ನೋಡಬೇಕು, ಯಕ್ಷಗಾನ, ಭರತನಾಟ್ಯ, ಇನ್ನಿತರ ನಾಟ್ಯ ವೈವಿಧ್ಯಗಳು ಶ್ರೀದೇವಿಗೆ ಪ್ರತಿ ವಿದ್ಯಾರ್ಥಿಗಳು ಬಂದು ಆ ಒಂದು ದೇವಿಯ ಈ ಸಾನ್ನಿಧ್ಯದಲ್ಲಿ ಸೇರಿಕೊಂಡ್ರೆ ಇದು ಮಠ ಸಂಪ್ರದಾಯ ಕ್ಷೇತ್ರ ಎಂಬುದಾಗಿ ಗುರುತಿಸಿಕೊಂಡಿದೆ. ಈ ಕ್ಷೇತ್ರದಲ್ಲಿ ಆ ಒಂದು ಗುರು ಸಾನ್ನಿಧ್ಯ ಇದೆ. ಆ ಗುರು ಸಾನ್ನಿಧ್ಯದ ವಿಚಾರವಾಗಿ ಇಲ್ಲಿ ಮಕ್ಕಳು ಬಂದು ಅಕ್ಷರಾಭ್ಯಾಸವನ್ನು ಮಾಡಿದರೆ ಮತ್ತು ತಮ್ಮ ವಿಚಾರವನ್ನು ಇಲ್ಲಿ ನೃತ್ಯದ ಮೂಲಕ, ಸಂಗೀತದ ಮೂಲಕ, ಭಜನೆಯ ಮೂಲಕ, ಭಕ್ತಿ ಭಾವಗಳ ಮೂಲಕ ಸ್ವಯಂ ಸೇವಕರಾಗಿ ಒಂದು ವಿಶೇಷತೆ ಅಂತ ಹೇಳಿದರೆ ಪ್ರತಿನಿತ್ಯ ನೂರಾರು ಸ್ವಯಂ ಸೇವಕರು ನಮ್ಮ ಕರ್ತವ್ಯ ಎಂಬಂತೆ ಇಲ್ಲಿ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ನಮ್ಮ ಅರ್ಚಕರಾದ ರಾಮಕೃಷ್ಣ ಭಟ್ರವರ ಒಂದು ವಿಶೇಷತೆಯ ಅಲಂಕಾರಗಳು, ಶ್ರೀದೇವಿಯ ಅಲಂಕಾರಗಳು, ಪ್ರತಿ ಸ್ವಯಂ ಸೇವಕರ ಶ್ರಮ, ಪ್ರತಿ ಮನೆಯ ಮಕ್ಕಳ ಒಂದು ರೀತಿಯ ಕಾರ್ಯಕ್ರಮಗಳು, ನಮ್ಮ ಕಾರ್ಯಕ್ರಮ ನಮ್ಮ ಮನೆಯ ಕಾರ್ಯಕ್ರಮ ಎಂಬಂತೆ ಭಾವಿಸುತ್ತಾ ಇಲ್ಲಿ ಭಾಗಿಗಳಾಗುವಂಥ ಪುಣ್ಯ ಕ್ಷಣದಲ್ಲಿ ನಾವೆಲ್ಲರೂ ದೇವಿಗೆ ಬಂದಂಥ ಎಲ್ಲರನ್ನ ಭಕ್ತರನ್ನು ನಾವು ಸ್ವಾಗತಿಸಿಕೊಳ್ಳುತ್ತಾ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಸ್ವಾಗತಿಸಿಕೊಳ್ಳುತ್ತೇವೆ.
ಗ್ರಾಮ ದೇವರಿಗೆ ಕೊಡುವಂಥದ್ದು. ಗ್ರಾಮ ದೇವರು ಅಂದರೆ ಒಬ್ಬನಂದಲ್ಲ, ಸಹಸ್ರಾರು ಮಂದಿ ಬಂದು ಅವರವರ ಉತ್ಪತ್ತಿಯಲ್ಲಿ ಎಷ್ಟೋ ಅಂಶ ತಂದು ಇಲ್ಲಿ ಒಂದು ದೇವರನ್ನು ಕೂತೊಳಿಸಿದ್ದಾರೆ. ಹಾಗಾಗಿ ಪ್ರತಿನಿತ್ಯ ಆಗುವುದಿಲ್ಲ, ಪ್ರತಿ ವಾರ ಇಲ್ಲ, ಪ್ರತಿ ತಿಂಗಳು ಇಲ್ಲ, ಪ್ರತಿ ವರ್ಷಕ್ಕೆ ಒಮ್ಮೆ ಆದರೂ ಬಂದು ತಾಯಿಯನ್ನು ನೋಡಬೇಕು. ಅದು ಗ್ರಾಮ ದೇವರು. ಎಷ್ಟು ಮಂದಿ ನೋಡ್ತಾರೆ ಎಂಬ ಪ್ರಶ್ನೆ ಅಲ್ಲ. ನೋಡುವಾಗ ನಾವು ಅಲ್ಲಿ ಹೆಬ್ಬಾಗಿಲಿನಿಂದಲೇ ಏಕಾಗ್ರತೆಯಿಂದ ಬರಬೇಕು. ಒಬ್ಬ ಕೈ ಮುಗಿದ, ಒಬ್ಬ ನಮಸ್ಕಾರ ಮಾಡಿದ ಅಂತ ಹೇಳಿದರೆ ನಾವು ಚಂಚಲ ಆಗಬಾರದು. ಅದು ನಿಮ್ಮ ಆರೋಗ್ಯವನ್ನು ಕೆಡಿಸ್ತದೆ. ಕೆಡಿಸದೇ ಇರಬಹುದು, ಆರೋಗ್ಯ ಬರುವುದಿಲ್ಲ ಅಷ್ಟೇ. ಹಾಗೆ ಮಾಡುವಂಥ ನಿಮ್ಮ ಯಾವತ್ತೂ ಯಾವ ಕಾರಣದ ಯಾವ ಸೇವೆಯೇ ಇರಲಿ, ಇಲ್ಲಿ ಅಲ್ಲಿ ಅಲ್ಲಿ ನಿಮ್ಮ ಮನೆಯಲ್ಲಿ, ನಾವು ಅದರಲ್ಲಿ ತಲ್ಲೀನರಾಗಬೇಕು. ಯಾಕೆಂತ ಹೇಳಿದರೆ 8 ಕಾಲಕ್ಕೆ ಬಂದೇನೆ, ಒಂದು ದಿವಸದ ಕೆಲಸ ಆಯಿತು ನನಗೆ, ನನಗೆ ಆಯಾಸ ಆಗಲಿಲ್ಲ. ಅದು ಏನು ಎಂಥದ್ದು ಅಂತ ಹೇಳಿದರೆ ನೋಡಿದವರಿಗೂ ಗೊತ್ತುಂಟು. ಆಚೆ ಹೋಗುದು, ಈಚೆ ಹೋಗುದು, ಅವ್ರ ಹತ್ರ ಕೇಳೋದು, ಇವ್ರ ಹತ್ರ ಕೇಳೋದು, ದಿನದಲ್ಲಿ ಮಾತಾಡೋದು. ಆಗ ಪ್ರಾಯದವರಿಗೆ ಆಯಾಸ ಆಗ್ತದೆ, ನನಗೆ ಆಗುದಿಲ್ಲ. ಹಾಗೆಯೇ ನೀವು ಇರಬೇಕು. ಪೂರ್ಣ ಪ್ರಮಾಣದಲ್ಲಿ ಭಕ್ತಿಯನ್ನು ಮಾಡಿ. ಇವತ್ತಿನ ಕಾರ್ಯಕ್ರಮ ಈಗ 9 ದಿವಸದ ಕಾರ್ಯಕ್ರಮ ಮಾಡಿ ಇವತ್ತು 10ನೇ ದಿವಸ, 11ನೇ ದಿವಸ. ಅದು ಮಾತ್ರ ಅಲ್ಲ, ತಿಂಗಳಿನಿಂದ, ವಾರದಿಂದ, ತಿಂಗಳಿನಿಂದ, ವರ್ಷದಿಂದ ನವರಾತ್ರಿಗೆ ದುಡಿತಾ ಇದ್ದಾರೆ ಎಲ್ಲರೂ. ಮನೆಯ ಕೆಲಸ, ಉದ್ಯೋಗಕ್ಕೆ ರಜೆ ಹಾಕಿ ಬಂದು ದುಡಿತಾ ಇದ್ದಾರೆ. ಯಾಕೆ? ನಮ್ಮ ದೇವರು. ಅವರು ಪ್ರಸನ್ನರಾದರೆ ನಮಗೆ ಯಾವ ಕಷ್ಟವೂ ಇಲ್ಲ. ಹಾಗೆ ನಾವು ಇವತ್ತು ದಶಮಿಯ ದಿವಸ ಕೆಲವು ಕಾರ್ಯಕ್ರಮಗಳುಂಟು, ಅದನ್ನೆಲ್ಲ ಮಾಡ್ತಾ ಇದ್ದೇವೆ. ತಾಯಿ ಅನುಗ್ರಹ ಕೊಡಲಿ. ಹಾಗೆಯೇ ನಿಮ್ಮ ನಿಮ್ಮ ಗುರು ಹಿರಿಯರು, ದೈವದೇವರು, ಗ್ರಾಮದೇವರು, ಸೀಮೆ ದೇವರು ಪೂರ್ಣ ಪ್ರಮಾಣದಲ್ಲಿ ಅನುಗ್ರಹವನ್ನು ಕೊಡಲಿ. ಯಾರಿಗೆ ನೀವು ಕೈ ಮುಗಿತೀರಿ ಅದು ಒಂದು ಚೈತನ್ಯ, ಅದರ ಧನಾತ್ಮಕ ಶಕ್ತಿಯನ್ನು ನಮಗೆ ಕೊಡಬೇಕು ಅಂತೇಳಿ ನಾವು ಕೈ ಮುಗಿತೇವೆ. ಹಾಗೆಯೇ ಆ ತಾಯಿ ಮಹಿಷಮರ್ದಿನಿ ಪೂರ್ಣ ಪ್ರಮಾಣದಲ್ಲಿ ಅನುಗ್ರಹವನ್ನು ಕೊಡಲಿ. ನಿಮಗೆ ನಿಮಗೆ ನಿಮ್ಮ ನಿಮ್ಮ ಬೇಡಿಕೆ, ಆರೋಗ್ಯ, ನೆಮ್ಮದಿ, ಐಶ್ವರ್ಯ, ಅಭಿವೃದ್ಧಿ, ಸಂಪತ್ತು, ಸೌಭಾಗ್ಯ, ಸಂತೋಷ, ಒಗ್ಗಟ್ಟು, ಒಮ್ಮತದ ಆರೋಗ್ಯವಂತ ಸುಸ್ಥಿತಿಯ ಸಂತೋಷಕರವಾದ ಜೀವನವನ್ನು ಮಾಡಬೇಕು ಅಂತೇಳಿ ಪರಮಾತ್ಮ ತಾಯಿ ನಿಮಗೆ ಅನುಗ್ರಹ ಕೊಡಲಿ. ನಾವು ನಂಬಿದ ಗುರು ಹಿರಿಯರು, ದೈವದೇವರು, ಗ್ರಾಮದೇವರು, ಸೀಮೆದೇವರು, ಪ್ರಕೃತಿಯಲ್ಲಿರುವ ಪಂಚಭೂತಗಳು ಪ್ರಸನ್ನರಾಗಲಿ. ಗ್ರಾಮ ದೇವತೆ ಮಹಿಷಮರ್ದಿನಿ ಪ್ರಸನ್ನರಾಗಲಿ.
ಬಂದು ನಿಂತಹ ಪ್ರತಿಯೊಬ್ಬರು ಭಕ್ತಾದಿಗಳು ಅವರವರ ಕೆಲಸ ಕಾರ್ಯಗಳು ಜೀವನದಲ್ಲಿ ಉದ್ಧಾರ ಆಗಿ ಪ್ರಸನ್ನರಾಗಲಿ. ನಾವು ಎಣಿಸಿದ್ದು, ಮಾಡಿದ್ದು, ಬಂದದ್ದು, ಹೋದದ್ದು, ತಯಾರಿಸಿದ್ದು ಯಾವುದಾದ್ರೂ ವಿನಾತಿರಿಕ್ತ ದೋಷ ಇದ್ದರೆ ಮೊದಲಾಗಿ ಫಲವನ್ನು ಎದುರಿಟ್ಟು ನಾವು ಪ್ರಾರ್ಥನೆ ಮಾಡುವುದು ಯಾಕೆ, ಅದೆಲ್ಲ ಪರಮಾತ್ಮ ಮನ್ನಿಸಬೇಕು ಅಂತೇಳಿ. ಹಾಗೆ ಫಲ ಪೂರ್ಣ ಪೂರ್ಣ ಫಲದಲ್ಲಿ ಪ್ರಾರ್ಥನೆ ಮಾಡಿದಲ್ಲಿ ಎಲ್ರಿಗೂ ಒಳಿತಾಗಲಿ. ನಾವು ಇವತ್ತು ಅಮ್ಮನವರಿಗೆ ಯಥಾಶಕ್ತಿ ಸೇವೆ ಆಗ್ತಾ ಉಂಟು. ಅಕ್ಷರಾಭ್ಯಾಸ, ಸತ್ಯನಾರಾಯಣ ಪೂಜೆ, ಒಂದು ದೊಡ್ಡ ಎಲ್ಲರೂ ಪ್ರಸನ್ನತೆಯಿಂದ ಮಾಡುವಂಥ ಕೆಲಸ ಬುಧವಾರ. ಅದರ ಮೇಲೆ ಕೊರಳು ಹಬ್ಬ. ನಮ್ಮ ಊರಿಗೆ ಇವತ್ತು ಕೊರಳು ಹಬ್ಬ, ಇವತ್ತು ಬಿಸು, ಇವತ್ತು ಯುಗಾದಿ, ಇವತ್ತು ಹಬ್ಬ. ಒಂದೊಂದು ಕೊರಳನ್ನಾದರೂ ಮನೆಯಲ್ಲಿ ಕಟ್ಟಿ ಧನಲಕ್ಷ್ಮಿ ಇಲ್ಲಿಂದಲೇ ಬರ್ತಾರೆ. ಹಾಗೆ ಫಲನ್ಯಾಸಪೂರ್ವಕ ಮಾಡುವಂತಹ ಸೇವೆಯಲ್ಲಿ ಪರಿಪೂರ್ಣ ಅನುಗ್ರಹವನ್ನು ಕೊಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡುವುದು.
ಮಹಿಷಾಮರ್ದಿನಿಯೇ ಅಮ್ಮ ಜಗದೋದ್ಧಾರಿಣಿಯೇ, ಮಠಂತ ಬೆಟ್ಟುವಿನ ಸೌಭಾಗ್ಯದಾಯಿನಿಯೇ. ಮಹಿಷಾಮರ್ದಿನಿಯೇ ಅಮ್ಮ ಜಗದೋದ್ಧಾರಿಣಿಯೇ, ಮಠಂತ ಬೆಟ್ಟುವಿನ ಸೌಭಾಗ್ಯದಾಯಿನಿಯೇ. ಸಿರಿವರದಾತೆಯು ನೀನಮ್ಮ, ನಮ್ಮ ಸೇವೆಯ ನೀನು ಪಡೆಯಮ್ಮ. ಭಕ್ತರ ಭಕ್ತಿಗೆ ಒಲಿದು ನೀನು ಬಂದ ಕಷ್ಟವ ಪರಿಹರಿಸಮ್ಮ. ಮಹಿಷಾಮರ್ದಿನಿಯೇ ಅಮ್ಮ ಜಗದೋದ್ಧಾರಿಣಿಯೇ, ಮಠಂತ ಬೆಟ್ಟುವಿನ ಸೌಭಾಗ್ಯದಾಯಿನಿಯೇ. ಸರ್ವಲಂಕಾರ ಭೂಷಿತೆಯೇ ಸರ್ವೇಶ್ವರಿ ತಾಯೇ, ಸರ್ವಶಕ್ತಿಯೇ ವಂದಿಸುವೆ ಸಲಹು ಮಹಾಮಾಯೇ. ಸರ್ವಲಂಕಾರ ಭೂಷಿತೆಯೇ ಸರ್ವೇಶ್ವರಿ ತಾಯೇ, ಸರ್ವಶಕ್ತಿಯೇ ವಂದಿಸುವೆ ಸಲಹು ಮಹಾಮಾಯೇ.
ಕುಂಕುಮಾರ್ಚನೆ ಹೂವಿನ ಪೂಜೆಯು ತಾಯಿಗೆ ಅರ್ಪಣೆಯು. ಸತ್ಯ ಸ್ವರೂಪಿಣಿ ಅಮ್ಮನ ಪಾದವೇ ಭಕ್ತರಿಗೆ ಗತಿಯು. ಕುಂಕುಮಾರ್ಚನೆ ಹೂವಿನ ಪೂಜೆಯು ತಾಯಿಗೆ ಅರ್ಪಣೆಯು. ಸತ್ಯ ಸ್ವರೂಪಿಣಿ ಅಮ್ಮನ ಪಾದವೇ ಭಕ್ತರಿಗೆ ಗತಿಯು. ಅಂತರಾತ್ಮದಿ ಭಕ್ತಿಯು ಹಾಡಿತು ಅಮ್ಮನ ಮಹಿಮೆಯನು. ಮಹಿಷಮರ್ದಿನಿಯೇ ಬೆಳಗಮ್ಮ, ಭಕ್ತರ ಬಾಳಿನ ಜ್ಞಾನದ ಬೆಳಕನು. ಮಹಿಷಮರ್ದಿನಿಯೇ ಅಮ್ಮ ಜಗದೋದ್ಧಾರಿಣಿಯೇ, ಮಠಂತ ಬೆಟ್ಟುವಿನ ಸೌಭಾಗ್ಯದಾಯಿನಿಯೇ.
ಶಿವಸ್ವಾಧೀನವಲ್ಲಭ ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ನಗರ ನಾಯಿಕ ಚಿಂತಾಮಣಿ ಗ್ರಹಾಂತಸ್ಥ ಪಂಚಬ್ರಹ್ಮಾಸನಸ್ಥಿತ ಮಹಾಪದ್ಮಾಟವಿ ಸಂಸ್ಥ ಕದಂಬ ವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ ದೇವಶ್ರೀ ಗಣ ಸಂಗಾತ ಸ್ತೂಯಮಾನಾತ್ಮ ವೈಭವ ಭಂಡಾಸುರಾವಧೋದ್ಯುಕ್ತ ಶಕ್ತಿಸೇನಾ ಸಮನ್ವಿತ ಸಂಪತ್ಕರಿ ಸಮಾರೂಢ ಸಿಂಧೂರಾವ್ರಜ ಸೇವಿತ ಅಶ್ವರೂಢಾಧಿಷ್ಠಿತಾಶ್ವ ಕೋಟಿ ಕೋಟಿ ವಿರಾವೃತ ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ ಹೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ ಗಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಾಮಾಲಿನಿ ಕಾಕ್ಷಿಪ್ತ ವಹ್ನಿ ಪ್ರಾಕಾರ ಮಧ್ಯಗ ಭಂಡ ಸೈನ್ಯಾವಧೋದ್ಯುಕ್ತ ಶಕ್ತಿ ವಿಕ್ರಮಹರ್ಷಿತ ನಿತ್ಯ ಪರಾಕ್ರಮಾಟೋಪ ನಿರೀಕ್ಷಣ ಸಮಸ್ಕೃತ ಭಂಡಪುತ್ರ ವಧೋದ್ಯುಕ್ತ ಬಾಲ ವಿಕ್ರಮನಂದಿತ ಮಂತ್ರಿಣ್ಯಂಬ ವಿರಚಿತ ವಿಷಂಗಾವಧತೋಷಿತ ವಿಶುದ್ಧ ಪ್ರಾಣಹರಣ ವಾರಾಹಿ ವೀರ್ಯನಂದಿತ ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರ ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ ಭಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಕ್ಷ ವರ್ಷಿಣಿ ಕರಾಂಗುಲಿನ ಗೋಪನ್ನ ನಾರಾಯಣ ದಶಾಕೃತಿ ಮಹಾಪಾಶುಪತಾಸ್ತ್ರಾಗ್ನಿ ನಿರ್ದಗ್ಧ ಸುರಸೈನಿಕ ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡಾಸುರಶೂನ್ಯಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ಕೃತ ವೈಭವ ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ವಾಭವಕೂಟೈಕ ಸ್ವರೂಪಾಮುಖ ಪಂಕಜ ಕಂಠಾದ ಕಟಿ ಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕತಾಪನ್ನ ಕಟ್ಯತೋಪಾಕಧಾರಿಣಿ ಮೂಲಮಂತ್ರಾತ್ಮಿಕಾ ಮೂಲ ಕೂಟತ್ರಯ ಕಲೇವರ ಕುಲಾಮಸೈಕರಸಿಕಾ ಕುಲಸಂಕೇತ.
ವಾಲಿನಿ ಕುಲಾಂಗನಾ ಕುಲಾಂತಸ್ಥ ಮೌಲಿನಿ ಕುಲಯೋಗಿನಿ ಅಕುಲ ಸಮಯಾಂತಸ್ಥ ಸಮಯಾಚಾರ ತತ್ಪರ ಮೂಲಾಧಾರೈಕ ನಿಲಯ ಬ್ರಹ್ಮ.
ನಾಗದೇವರು ಹೆಡೆ ಎತ್ತಿ ಮೆರೆಯುವ ಕ್ಷೇತ್ರವಿದು. ರಕ್ತೇಶ್ವರಿ ಮಹಿಷಂದಾಯ ಗುಳಿಗ ಪುಣ್ಯ ಸಾನ್ನಿಧ್ಯವು. ನಾಗದೇವರು ಹೆಡೆ ಎತ್ತಿ ಮೆರೆಯುವ ಕ್ಷೇತ್ರವಿದು. ರಕ್ತೇಶ್ವರಿ ಮಹಿಷಂದಾಯ ಗುಳಿಗ ಪುಣ್ಯ ಸಾನ್ನಿಧ್ಯವು. ಅಮ್ಮನ ಮಹಿಮೆಯ ಹಾಡಲು ಸಾಲದು ಎನ್ನ ನಾಲಿಗೆಯು. ಮಠಂತ ಬೆಟ್ಟು ಕ್ಷೇತ್ರವ ಕಂಡರೆ ನಮ್ಮಯ ತನುಮನ ಪಾವನವು. ಮಹಿಷ ಮರ್ದಿನಿಯೇ, ಅಮ್ಮ ಜಗದೋದ್ಧಾರಿಣಿಯೇ, ಮಠಂತ ಬೆಟ್ಟುವಿನ ಸೌಭಾಗ್ಯದಾಯಿನಿಯೇ. ಮಹಿಷ ಮರ್ದಿನಿಯೇ, ಅಮ್ಮ ಜಗದೋದ್ಧಾರಿಣಿಯೇ, ಮಠಂತ ಬೆಟ್ಟುವಿನ ಸೌಭಾಗ್ಯದಾಯಿನಿಯೇ. ಸರ್ವಲಂಕಾರ ಭೂಷಿತೆಯೇ ಸರ್ವೇಶ್ವರಿ ತಾಯೇ, ಸರ್ವಶಕ್ತಿಯೇ ವಂದಿಸುವೆ ಸಲಹು ಮಹಾಮಾಯಿ. ಜಯ ಜಯ ಜಯತು ಜಗದಂಬೆ, ಜಯ ಜಗದೀಶ್ವರಿಯೇ, ಮಠಂತ ಬೆಟ್ಟು ಪುರನಿಲಯೇ ಮಹಿಷಾಮರ್ದಿನಿಯೇ.
ಸೀಕ ಸಂಕಟದಲ್ಲಿ ಪಣಿಮರ್ತಾದ ಕಾಪುನ ಅಪ್ಪನ ಪ್ರಸಾದ, ಮಹಿಷಮರ್ದಿನಿ ಅಪ್ಪನ ಪ್ರಸಾದ ಪಂಡ ನಮ್ಮನ್ನು ಮಾತ್ರ ಕಾಪುನ ಅಪ್ಪನ ಪ್ರಸಾದ. ಅಪ್ಪನ ಆ ಪಾದಗಳು ತುಂಬುದಿ ಒಂದು ಪಾದಗೂ ಆ ಪುಣ್ಯ ಪಾದದಲ್ಲಿ ಪುಣ್ಯ ಪಾಡೊಂದು ನಮ್ಮ ವರ್ಷಲ ಮಾತೆಲ್ಲ ಒಂಜಪ್ಪೆ ಜೋಕು ಲೆಕ್ಕ ಆ ಅಪ್ಪನ ಅನುಗ್ರಹ ಆಗ್ತದೆ. ಅಶೋಕ್ ಕುಮಾರ್ ರೈಕೆಲ್ಲ ಒಂಜಿ ಈ ಕಣ ಇತ್ತಿನ ಕಣನ ಕೂಡ ನಮ್ಮ ನಡತು ಬಂದ ಅಪ್ಪನ ಒಂಜಿ ಭಕ್ತರ ಒಂದು ಮಹಿಷಮರ್ದಿನಿ ಅಪ್ಪನ ಭಕ್ತರ ಒಂದು ನಮ್ಮ ಮಾತ ತುಳುವೇರು ತುಳುನಾಡ ಪದ್ಧತಿನ ಸಂಸ್ಕಾರ ಸಂಸ್ಕೃತಿ ಬದಲು ಆಚರಣೆ ಮನ್ಪಂಜ ಕೊಟ್ಟು ಇದು ನಮ್ಮ ಭಾಗ್ಯ ಅದು ಮಗಳು ಪಂಡ ಈಗ ಮಾತ್ರ ಊರುನ ತಿಕ್ಕುಜಿ ಒಂಜಿ ಇಲ್ಲದ ಸೇರೊಂದು ಒಂಜಿ ಇಲ್ಲದ ಮಲ್ಪುನಾಗನೆ ಬಾರಿ ಬಂಗ ಆಪೆದು. ಅದೇ ಅಮ್ಮನ ಕೂಡ ಗೊತ್ತು. ಒಂಜಿ ಇಲ್ಲದ ಬುಧವಾರ ಅದು ಮುಕ್ಕೊಂಜಿ ಇಲ್ಲಡೆ ಬುಧವಾರ ಲೆಪ್ಪುನೆ, ಎಂಕಲ್ ಇಲ್ಲಡೆ ಬುಧವಾರ ಬಲೆ. ಬಾರಿ ಬಂಗೋಡ ಬುಧವಾರ ಆಚರಣೆ ಮಲ್ಪುನೆ. ಬಾರಿ ಬಂಗೋಡು ಜನರು ಸೇರುನೆ. ಬಾರಿ ಕಷ್ಟೋಡು ಒರಿಯ ಅರ್ಥ ಮಲ್ಪನು ಮಾತ್ರ ಅರ್ಥ ಮಲ್ಪನ ಇರಾದೇಳಿ ನಾವು ಮಾತ್ರ ಸೇರೊಂದು ಈ ಪುಣ್ಯ ಕ್ಷೇತ್ರಡು, ಈ ಪುಣ್ಯದ ಮಠಂತ ಬೆಟ್ಟದ ಮನ್ನಡು ನಕ್ಕ ಸೇರೊಂದು ಬುದ್ಧ್ಯಾರು ಬುಧವಾರ ಉಂಟು ಭಾಗ್ಯನ ಅಪ್ಪ ಕರುಣಿಸದೇರು. ನಾವು ಮಾತ್ರ ಸೇರೊಂದ ಅಪ್ಪನ ದೀಪ ಪ್ರಜ್ವಲನೆಯ ಮೂಲಕವಾದ ಅಪ್ಪನ ಪಾದ ಬುದ್ಧಿ ಆ ಭಾಗ್ಯಡು ನಮ್ಮ ಮಾತೆಲ್ಲ ಅರ್ಪಣೆ ಮಾಡ್ಕೊಳ್ಳ ಈ ಕ್ಷೇತ್ರಡು ಕಣಕೊಂಡು ಒಂಜಿ ಫ್ಯಾನ್ ಭಾಗ್ಯಡು ನಮ್ಮ ದೀಪಾರಾವಣ ಮಾತು ಹಿರಿಯರೇ ಕಿರಿಯರೇ ಮಾತ ಸೇರೊಂದ ಕಿರಿಯಕಲೆಗೆ ಕಿರಿಯಕಲೆನ ತೂಪುನ, ಕಿರಿಯಕಲೆಗೆ ಕಿರಿಯಕಲ ಆಶೀರ್ವಾದ ಪಡೆಪುನ ಪುಣ್ಯದ ಪರ್ಪನೆ ಅವು ಬುಧವಾರ. ಬುಧವಾರ ಪಂಡ ಪುದಿಯಾರಿ ಮನ್ಪೇರು ನಮ್ಮ ಮಲಯಾಳ. ಪುದಿಯಾರಿ ಪಂಡ ಹೊಸತ್ತು ಅರಿ, ಹೊಸತ್ತು ಅರಿತ ಹೊಸ ಅರಿತ ಒಣಸನೆ ಅಂತ ಹೊಸ ಅರಿದ ನುಪ್ಪುನು ಇನಿ ನಮ್ಮ ಇಲ್ಲ ದಿಂಜವನದ ಮೂಲಕವಾದ ಅಪ್ಪನ ಕ್ಷೇತ್ರೋಡು ಈ ನವರಾತ್ರಿದ ಪುಣ್ಯದ ಪೊರ್ತುಡು ಮಾತ್ರ ಸೇರುದ ಪುದಿಯಾರಿ ಬುಧವಾರನೆ ಉನ್ಪುಣಂತ ಯೋಗ ಭಾಷೆಗಳು ಅಪ್ಪ ಕರುಣಿಸದರೆ ನನ್ನ ಮೂರು ಕಾಲ ಮುಟ್ಟ ಆ ಸೂರ್ಯಚಂದ್ರ ನಿಪ್ಪುಲೇಕ ಈ ಕ್ಷೇತ್ರದ ಇಂದಿನ ಪುಣ್ಯದ ಕಾರ್ಯಗಳು ಬೇತೆ ಬೇತೆ ಕಾರ್ಯ ಮತ್ತೊಂದಿಲ್ಲ. ಈ ಪುಣ್ಯ ಕಾರ್ಯನ ಮಲ್ಪುಣ ಶಕ್ತಿ ಭಕ್ತಿ ನಮ್ಮ ಮಾತೆ ನೇತೃತ್ವ ವಹಿಸೋಣ ಅಶೋಕ್ ಕುಮಾರ್ ರೇಖಲೆಗೆ ಅಂಚನೆ ಆಗ ನಾವು ಮಾತಿರಲ್ಲ ಅಪ್ಪನ ಪುಣ್ಯದ ಭಕ್ತಿಯನ್ನಾಗಲಿ ಮಾತಿರಲ್ಲ ತಿಕ್ಕಡೆ ಈ ಉತ್ಸವ ಸಮಿತಿ ಅದಕ್ಕೂ ಮಹಿಳಾ ಸಮಿತಿ ಅದಕ್ಕೂ ಬೇತೆ ಬೇತೆ ಸಮಿತಿಯ ಕೆಲಸ ಕಾರ್ಯ ಮಾಡ್ತಿಲ್ಲ. ಬಚ್ಚೆಲು ಬಾಜಿ ಇದು ಪೂರ ಮರತದೆ ಕೆಲಸ ಕಾರ್ಯ ಮಾಡ್ತಿಲ್ಲ. ಮಾತ ಸ್ವಯಂ ಸೇವಕರಿಗೆ ಅರ್ಪಣೆ ಆವಡು.
ಮಹಿಷಾಮರ್ದಿನಿಯೇ ಅಮ್ಮ ಜಗದೋದ್ಧಾರಿಣಿಯೇ, ಮಠಂತ ಬೆಟ್ಟುವಿನ ಸೌಭಾಗ್ಯದಾಯಿನಿಯೇ. ಮಹಿಷಾಮರ್ದಿನಿಯೇ ಅಮ್ಮ ಜಗದೋದ್ಧಾರಿಣಿಯೇ, ಮಠಂತ ಬೆಟ್ಟುವಿನ ಸೌಭಾಗ್ಯದಾಯಿನಿಯೇ. ಸಿರಿವರದಾತೆಯು ನೀನಮ್ಮ, ನಮ್ಮ ಸೇವೆಯ ನೀನು ಪಡೆಯಮ್ಮ. ಭಕ್ತರ ಭಕ್ತಿಗೆ ಒಲಿದು ನೀನು ಬಂದ ಕಷ್ಟವ ಪರಿಹರಿಸಮ್ಮ. ಮಹಿಷ ಮರ್ದಿನಿಯೇ ಅಮ್ಮ ಜಗದೋದ್ಧಾರಿಣಿಯೇ, ಮಠಂತ ಬೆಟ್ಟುವಿನ ಸೌಭಾಗ್ಯದಾಯಿನಿಯೇ.
ಮಹಿಷಮರ್ದಿನಿ ದೇವಸ್ಥಾನದಲ್ಲಿ ನನ್ನ ಗ್ರಾಮ ದೇವಸ್ಥಾನ, ನನ್ನ ತಾಯಿ ಆ ಮಹಿಷಮರ್ದಿನಿಯ 10 ದಿವಸದ ಈ ನವರಾತ್ರಿ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆದಿದೆ. ಇವತ್ತು ಕೊನೆಯ ದಿವಸ. ಇವತ್ತೆಲ್ಲ ಇಲ್ಲಿ ಬುಧವಾರ ಊಟ ಏನು ಮತ್ತು ಈ ಹಿಂದೆ ನಾವು ಮನೆಯಲ್ಲಿ ಬುಧವಾರ ಊಟ, ಹೊಸ ಅಕ್ಕಿ ಊಟವನ್ನು ಮಾಡ್ತಾ ಇದ್ದೀವಿ. ಈಗ ಯಾವ ಒಂದು ಆ ಸಂಸ್ಕೃತಿಯೇ ಈಗ ಇಲ್ಲದಂತಾಗಿದೆ. ಆ ಸಂಸ್ಕೃತಿಯನ್ನು ಉಳಿಸಿಕೊಂಡು ಹೊಸ ಜನಾಂಗಕ್ಕೆ ಅದರ ಪರಿಚಯವನ್ನು ಇಟ್ಟುಕೊಳ್ಳುವ ಮುಖಾಂತರ ಈ ಬುಧವಾರ ಊಟ, ಹೊಸ ಅಕ್ಕಿ ಊಟವನ್ನು ಇವತ್ತು ನಮ್ಮ ದೇವಸ್ಥಾನದಲ್ಲಿ ಮಾಡ್ತೇವೆ. ಸುಮಾರು 4-5 ಸಾವಿರ ಜನ ಬೇರೆ ಬೇರೆ ಭಾಗದಿಂದ ಈ ಊಟ ಮಾಡಲಿಕ್ಕೆ ಬರ್ತಾರೆ. ಹಿಂದಿನಿಂದ ನಮ್ಮ ಹತ್ರ ಬಂದಿರುವಂಥ ಒಂದು ಸಂಸ್ಕೃತಿ ಆ ಹೊಸ ಅಕ್ಕಿಯ ಊಟ ಅಂತ ಹೇಳಿದ್ರೆ ಅದಕ್ಕೆ ಒಂದಷ್ಟು ವಿಶೇಷ ರೀತಿಯ ಪದಾರ್ಥಗಳನ್ನು ನಾವು ಮಾಡ್ತೇವೆ. ಅನ್ನದಲ್ಲೂ ಕೂಡ ಒಂದು ವಿಶೇಷ ರೀತಿಯ ಪದಾರ್ಥಗಳು, ವಿಶೇಷ ರೀತಿಯ ತಯಾರಿಯನ್ನು ಮಾಡ್ತೇವೆ. ಇದೆಲ್ಲ ಈ ಸಂಸ್ಕೃತಿ ನಮ್ಮದು ಹೋಗಬಾರ್ದು. ನಾವು ಹಿಂದೆ ಮನೆ ತುಂಬಿಸುವುದು ಅನ್ನೋ ಒಂದು ಕಾರ್ಯಕ್ರಮ ಇತ್ತು. ಆನಂತರ ಬುಧವಾರ ಊಟ ಅಂತ, ಹೊಸ ಅಕ್ಕಿ ಊಟ ಅಂತ ಮಾಡ್ತಾ ಇದ್ವಿ. ಈಗ ಸಾರ್ವಜನಿಕ ಮನೆ ಮನೆಯಲ್ಲಿ ಮಾಡೋದು ಅದು ಕಷ್ಟ ಆಗಿದೆ. ಸಾರ್ವಜನಿಕವಾಗಿ ಅದನ್ನು ಉಳಿಸಿಕೊಳ್ಳುವಂಥ ಕೆಲಸಕ್ಕೆ ಪ್ರಯತ್ನವನ್ನು ನಾವು ಈ ಮಹಿಷಮರ್ದಿನಿ ತಾಯಿಯ ಈ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ. ತಾಯಿ ಮಹಿಷಮರ್ದಿನಿ ನನಗೆ ಇವತ್ತು ನಾನು ಏನಾದರೂ ಶಾಸಕನಾಗಿ ಇಲ್ಲಿ ನಿಲ್ಲಬೇಕಿದ್ರೆ ಬಹುಶಃ ಆ ಮಹಿಷಮರ್ದಿನಿ ಮತ್ತು ಆ ಮಹಾಲಿಂಗೇಶ್ವರ ದೇವರ ಆಶೀರ್ವಾದದಿಂದ, ಅವರ ಕೃಪಾ ಅನು.